ದೆವ್ವಗಳು ಇದಾವ ಇಲ್ವಾ? ಕೆಲವರು ಇದಾವೆ ಅಂತ, ಇನ್ನು ಕೆಲವರು ಇಲ್ಲ ಅಂತ ಫುಲ್ ಕನ್ಫ್ಯೂಷನ್ ಅಲ್ಲೇ ಇರ್ತೀರಾ. ಬಟ್ ಆದ್ರೆ ಈ ವಿಡಿಯೋವನ್ನ ಕೇಳಿದ ತಕ್ಷಣ ನಿಮ್ಗೆ ಅನ್ಸಿರುತ್ತೆ, ಏನು ಒಂದು ದೆವ್ವಗಳು ಶಬ್ದ ಮಾಡ್ತಿದ್ಯೋ ಅದು ನಿಜವಾದ ದೆವ್ವಗಳ ಶಬ್ದನ ಅಥವಾ ಫೇಕಾ ಅಂತ. ಬಟ್ ಆದ್ರೆ ಇದು ರಿಯಲ್. ಮಕ್ಕಳು ಮಾತಾಡ್ತಿರುವಂತ ಒಂದು ಆಡಿಯೋವನ್ನ ನೀವು ಕೇಳ್ತಾ ಇದ್ದಾರೆ. ಕೆಲವು ಒಂದು ಸ್ವಲ್ಪ ದಿನಗಳ ಹಿಂದೆ ಏನಾಗಿರ್ತದೆ ಅಂದ್ರೆ, ಕೆಲವು ವರ್ಷಗಳ ಹಿಂದೆ ಒಂದು ಫ್ಯಾಮಿಲಿ ಸೂಸೈಡ್ ಮಾಡ್ಕೊಂಡು ಸತ್ತಿರುತ್ತದೆ. ಏನು ಗೊತ್ತಿಲ್ಲದೆ ಇರುವಂತ ಒಂದು ಚಿಕ್ಕ ಹುಡುಗರಿಂದ ಹಿಡಿದು ಅನುಭವ ಹೊಂದಿರುವ ದೊಡ್ಡವರವರೆಗೂ ಇದರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಈ ಊರಲ್ಲಿ ಗೊತ್ತಿರ್ತದೆ. ಏನು ಮಾತಾಡದೆ ಇರುವಂತಹ ಒಂದು ಮೂಕ ಪ್ರಾಣಿಗಳು ಸಹ ಇದಾವೆ. ಇಂತಹ ದೆವ್ವದ ಕತೆಗಳು ನೀವು ಕೇಳಿರಬಹುದು, ನಿಮ್ಮ ಜೀವನದಲ್ಲೂ ಸಹ ಆಗಿರಬಹುದು. ಇಂತಹ ಅದ್ಭುತಗಳು ಕೆಲವೊಬ್ಬರಿಗೆ ಎದುರಾಗಿರಬಹುದು. ನಿಮ್ಗೆಲ್ಲ ಕಾಡ್ತಿರುವಂತ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ದೆವ್ವಗಳು ಇದೆಯಾ ಅಥವಾ ಇಲ್ವಾ, ದೆವ್ವಗಳು ಏನಕ್ಕೋಸ್ಕರ ಬರುತ್ತೆ, ಏನಕ್ಕೋಸ್ಕರ ಇರೋದಿಲ್ಲ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಊರಿನ ಜನರನ್ನ ವಿಚಾರಿಸ್ತಾ ಹೋಗೋಣ. ಅಲ್ಲಿರುವಂತಹ ಒಂದು ಅಕ್ಕಪಕ್ಕದ ಊರಿನ ಒಂದು ಜನರನ್ನ ವಿಚಾರಣೆ ಮಾಡಿದಾಗ ಅವರು ತುಂಬಾ ಶಾಕಿಂಗ್ ಆಗಿ ಹೇಳ್ತಾರೆ, ಒಂದು 9 ಗಂಟೆ 8 ಗಂಟೆ ಮೇಲೆ ಆ ಒಂದು ಸ್ಥಳಗಳಿಗೆ ನಾವು ಭೇಟಿನೇ ಮಾಡೋದಿಲ್ಲ, ಅಲ್ಲಿ ಯಾರು ಸಹ ಓಡಾಡೋದು ಇಲ್ಲ ಅಂತ ಒಂದು ನಮ್ಗೆ ಹೇಳ್ತಾರೆ.
100% ನಿಜ ಇದು. ಯಾಕಂದರೆ ಇಲ್ಲಿ 8 ಗಂಟೆ ಮೇಲೆ ನಾವೇ ಬರೋಕ್ಕೆ ಹೆದರ್ಕೋತೀವಿ. ಅಂದರೆ ಆ ಸೈಡ್ ಬರ್ತಾ ಇಲ್ಲಿ ದೆವ್ವದ ಕಾಟಗಳು ಜಾಸ್ತಿ ಬರ್ತವೆ ಅಂತ ಜನಗಳು ಹೇಳ್ತಾವ್ರೆ. ನಾವು ನಂಬಿದೀವಿ. ಈ ಕಡೆ ಯಾರು ಅಷ್ಟ ಓಡಾಡಲ್ಲ 8 ಗಂಟೆ ಮೇಲೆ.
ಪಕ್ಕದ ಊರಿನ ಹುಡುಗನನ್ನ ವಿಚಾರಣೆ ಮಾಡಿದಾಗ ಅವನು ಶಾಕಿಂಗ್ ಆದಂತಹ ಒಂದು ಈ ತರ ಹೇಳಿಕೆಯನ್ನ ಕೊಡ್ತಾನೆ. ಬಟ್ ಆದ್ರೆ ಆ ಹುಡುಗನ ನಮ್ಮ ಜೊತೆ ಬರೋದಕ್ಕೆ ಒಂದು ರಾತ್ರಿ ಹೊತ್ತು ಕರಿತೀವಿ. ಬಟ್ ಆದ್ರೆ ಆ ಹುಡುಗ ಒಪ್ಕೊಳ್ಳೋದಿಲ್ಲ. ನಾವು ಗೊತ್ತಲ್ಲ, ಯಾವುದು ಅಸಾಧ್ಯನೋ ಅದನ್ನ ಸಾಧ್ಯ ಮಾಡಿ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಆದ್ರೂ ರಿಕ್ವೆಸ್ಟ್ ಮಾಡಿ ಆ ಹುಡುಗನ ನಾವು ಒಪ್ಪಿಸ್ದೆ. ಬಟ್ ಆದ್ರೆ ಸ್ವಲ್ಪ ಟೈಮ್ ತಗೊಳ್ತು. ಟೈಮ್ ತಗೊಂಡು ಆದ್ಮೇಲೆ ಆ ಹುಡುಗ ನಮ್ಮನ್ನ ಒಪ್ಕೊಂಡ ಅನಂತರ ನಮ್ಮ ಜೊತೆ ಪ್ರಯಾಣವನ್ನ ಬೆಳೆಸ್ತಾನೆ. ನಾವು ಪರೀಕ್ಷೆಯಲ್ಲಿ ಒಂದು ಜಾಗಕ್ಕೆ ಹೋಗುತ್ತಿದ್ದೇವೆ. ದೆವ್ವಗಳು ಶಬ್ದ ಮಾಡುವಂತ ಒಂದು ಜಾಗಗಳಿಗೆ ನಾವು ಭೇಟಿಯನ್ನ ಮಾಡ್ತಾ ಇದೀವಿ. ಸಂಜೆ ಹೊತ್ತು ಸುಮ್ಮನೆ ಹಾಗೆ ಭೇಟಿ ಮಾಡ್ಕೊಂಡು ಹೋಗೋಣ ಅಂತ ಒಂದು ರೌಂಡ್ ಬಂದಿದ್ದು, ಪೂರ್ತಿ ಜಾಗವನ್ನು ಮತ್ತೆ ಪ್ಲೇಸ್ ಅನ್ನು ಎರಡನ್ನೂ ಸಹ ಕವರ್ ಮಾಡ್ಕೊಂಡು ನೀಟಾಗಿ ನೋಡ್ಕೊಂಡು ಹೋದೋ. ನಂತರ ಅಲ್ಲಿರುವ ಒಂದು ಪ್ಲೇಸ್ ಅನ್ನ ನೋಡಿದ ತಕ್ಷಣ ಮನಸ್ಸೋತೋಯ್ತು. ಅಂತಹ ಅದ್ಭುತವಾಗಿರುವಂತ ಒಂದು ಪ್ಲೇಸ್ ಆಗಿರ್ತದೆ. ಅಲ್ಲಿ ಒಂದು ಕೆರೆ ಇದೆ. ಕೆರೆ ಪಕ್ಕದಲ್ಲಿ ಒಂದು ಕಟ್ಟೆಯನ್ನ ಕಟ್ಟಿದ್ದಾರೆ. ಬಟ್ ಆದ್ರೆ ಬ್ಯೂಟಿಫುಲ್ ಆಗಿರುವಂತಹ ಒಂದು ನೇಚರ್ ಆಗಿರ್ತದೆ. ಬಟ್ ಆದ್ರೆ ಈ ನೇಚರ್ ಅನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ. ಬೆಳಿಗ್ಗೆ ಹೊತ್ತು ಹಿಮನೂ ಸಹ ಬೀಳ್ತದೆ ಅಂತ ಜನರು ಹೇಳ್ತಾ ಇದ್ರು. ಬಟ್ ಆದ್ರೆ ಬೆಳಿಗ್ಗೆ ತನಕ ನಾವು ಸಹ ವೆಯ್ಟ್ ಮಾಡ್ದೋ. ಆದ್ರೆ ಅವತ್ತು ಈ ಬೇಸಿಗೆ ಟೈಮ್ನಲ್ಲಿ ಯಾವುದೇ ತರಹದ ಒಂದು ಹಿಮಗಳು ಬರೋದಿಲ್ಲ ಅಂತ ಜನಗಳು ತಿಳಿಸ್ಕೊಟ್ರು. ಆನಂತರ ಮಳೆಗಾಲ ಆಗಿರ್ಬೋದು, ಚಳಿಗಾಲ ಆಗಿರ್ಬೋದು, ಇಂತಹ ಒಂದು ಟೈಮ್ನಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಒಂದು ಈ ಪ್ಲೇಸ್ ನೋಡೋದಕ್ಕೆ ಸಿಗುತ್ತೆ ಅಂತ ಜನರು ಸಹ ಹೇಳಿದ್ರು. ಈಗ ನಮ್ಮ ಸಮಯ ಬಂದೇ ಬಿಡ್ತು. ಕೂಡಲೇ ಈಗ ಆ ಜಾಗಕ್ಕೆ ಭೇಟಿ ಮಾಡಬೇಕು. ಈಗ ಸುಮಾರು 12 ಗಂಟೆ ರಾತ್ರಿ ಆಗಿದೆ. 12 ಗಂಟೆ ಸುಮಾರು ಹೊತ್ತಲ್ಲಿ ನಾವು ಅಲ್ಲಿಗೆ ಭೇಟಿ ಮಾಡಿ ಅಲ್ಲಿರುವಂತ ಒಂದು ಶಬ್ದಗಳನ್ನ ಗ್ರಹಿಸುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಸುಮಾರು ಜನ ಏನೇನೋ ಹೇಳ್ತಿದ್ದಾರೆ, ಅರ್ಥ ಆಯ್ತಾ? ಏನೇನು ಹೇಳ್ತಿದ್ದಾರೆ ಅಂದರೆ, ಇಲ್ಲಿ ಸಿಕ್ಕಾಪಟ್ಟೆ ನಿಗೂಢವಾದಂಥ ಒಂದು ರಹಸ್ಯಗಳಿದೆ, ಏನೋ ಒಂದು ನೈಟ್ ಹೊತ್ತು ಏನೋ ಒಂದು ವಿಚಿತ್ರವಾದಂಥ ಒಂದು ಶಬ್ದಗಳು ಬರ್ತಿದೆ ಅಂತ ಸಿಕ್ಕಾಪಟ್ಟೆ ಜನ ಹೇಳ್ತಿದ್ದಾರೆ. ಬನ್ನಿ ಇದ್ರ ಬಗ್ಗೆ ಇವತ್ತು ಲೈವ್ನಲ್ಲಿ ಟೆಸ್ಟ್ ಮಾಡ್ತಾ ಹೋಗೋಣ. ಈಗ ಸುಮಾರು ಟೈಮು 12 ಗಂಟೆ ಆಗಿದೆ. ಬನ್ನಿ ತೋರಿಸ್ತೀನಿ ಆ ಜಾಗಕ್ಕೆ ಈಗ ನೈಟ್, ಅರ್ಥ ಆಯ್ತಾ?
ಹಾಗಿದ್ದಾಗ್ಲೇ ಅಂತ ಆ ಹುಡುಗನ್ನು ಸಹ ಜೊತೆಯಲ್ಲಿ ಕರ್ಕೊಂಡು ಬಂದು, ಆದ್ರೆ 12 ಗಂಟೆ ರಾತ್ರಿ ಆಗಿತ್ತು. ಈಗ ಸುಮಾರು ನಮ್ಮ ಪ್ರಯಾಣ ಸ್ಟಾರ್ಟ್ ಆಗಿತ್ತು. ಈಗ ಈ ಪ್ರಯಾಣದಲ್ಲಿ ಏನೆಲ್ಲ ಒಂದು ಅಡೆತಡೆಗಳು ಮತ್ತೆ ಏನೆಲ್ಲ ಒಂದು ಸನ್ನಿವೇಶಗಳು ಎದುರಾಗುತ್ತೆ ಅಂತ ದಯವಿಟ್ಟು ನೀವು ಈ ವಿಡಿಯೋದಲ್ಲಿ ನೋಡಲೇಬೇಕು.
ಅಲ್ಲಿ ಒಂದು ಇದು ಕಾಣಿಸ್ತಿದೆಯಲ್ಲ, ಅಲ್ಲೊಂದು ಫುಲ್ ಫ್ಲಾಟ್ ಜಾಗ ಇದೆ. ಆ ಜಾಗದಲ್ಲಿ ಏನೆಲ್ಲ ಒಂದು ವಿಚಿತ್ರವಾದ ಒಂದು ಶಬ್ದಗಳು ಬರ್ತದೆ ಅಂತ ತಿಳಿಸ್ಕೊಡ್ತಾ ಇದ್ದಾರೆ, ಅರ್ಥ ಆಯ್ತಾ? ಅಲ್ಲಿ ಒಂದು ಖಾಲಿ ಮನೆನೂ ಸಹ ಇದೆ. ಬನ್ನಿ ಅದ್ರ ಮನೆ ಬಗ್ಗೆ ಒಂದ್ ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಏನೇನು ಶಬ್ದಗಳು ಬರ್ತದೆ, ಏನೇನೋ ಒಂದು ರಹಸ್ಯಗಳಿದೆ ಅದರಲ್ಲಿ, ಅರ್ಥ ಆಯ್ತಾ? ಬನ್ನಿ ತಿಳಿಸ್ಕೊಡ್ತಾ ಹೋಗ್ತಾನೆ, ಹಂಗೆ ಫಾಲೋ ಮಾಡಿ. ಸ್ನೇಹಿತರೆ, ಇದರಲ್ಲಿ ಸುಮಾರು ವಿಚಿತ್ರವಾದಂಥ ಒಂದು ಶಬ್ದಗಳು ಬರ್ತಿದೆ. ಏನೋ ಒಂಥರ ಮಕ್ಕಳು ಆಟ ಆಡ್ತಾ ಇರೋವಂಥದ್ದು, ಅದ್ರ ರೀತಿ ಏನೋ ಒಂಥರ ಶಬ್ದಗಳು ವಿಚಿತ್ರವಾಗಿರ್ತದೆ. ಹಾಗೆ ಕೇಳಿಸ್ಕೊಳ್ಳಿ, ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲೊಂದು ಮಣ್ಣು ರಾಶಿ ಹಾಕಿದ್ದಾರೆ ಅಲ್ಲಿ ಕೆಳಗಡೆ ಅಂತ ಅವರು ಬೆಳಿಗ್ಗೆ ಹೇಳಿದ್ರು, ಅರ್ಥ ಆಯ್ತಾ? ಒಂದ್ ಸಂಜೆ ಒಂದು 5 ಗಂಟೆ ಹಂಗೆ ಬಂದಿದೆ. ಬಟ್ ಆದ್ರೆ 5 ಗಂಟೆಗೆ ಬಂದು ಮತ್ತೆ ಬಂದಿದ್ದೀನಿ. ಬಟ್ ಆದ್ರೆ ತುಂಬಾ ರಹಸ್ಯವಾಗಿದೆ, ಅರ್ಥ ಆಯ್ತಾ? ಹಂಗೆ ರೀ ಒಂದು ಶಬ್ದಗಳನ್ನ ಆಲಿಸ್ಕೊಳ್ಳಿ, ಅರ್ಥ ಆಯ್ತಾ? ನಾನು ಸ್ವಲ್ಪ ಹಂಗೆ ಕೇಳಿಸ್ಕೊಳ್ತೀನಿ. ಅಲ್ಲಿ ನೋಡಿ, ಅಲ್ಲೇನೋ ಇರೋ ತರ ಫೀಲ್ ಆಗ್ತಿದೆ ನೋಡಿ.
ಅಸಲಿ ಆಟ ಇವಾಗ ಶುರು ಆಗಿದೆ, ಅರ್ಥ ಆಯ್ತಾ? ಈಗ ಏನಾಗ್ತಿದೆ ಅಂದ್ರೆ ಈಗ ಏನೇನೋ ವಿಚಿತ್ರವಾದ ಶಬ್ದಗಳು ಬರೋದಕ್ಕೆ ಶುರುವಾಗ್ತಿದೆ. ಅದೇ ರೀತಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ಒಂದು ಫ್ಯಾಕ್ಟ್ ಏನಪ್ಪಾ ಅಂದ್ರೆ, ಇಲ್ಲಿ ಸುಮಾರು ಫ್ಯಾಮಿಲಿ ಯಾರು ಡೆತ್ ಆಗಿದ್ರು ಅಂತಹ ಒಂದು ಫ್ಯಾಮಿಲಿ ಇರುವಂತ ಒಂದು ಜಾಗಕ್ಕೆ ನಾವು ಬಂದಿದೀವಿ. ಬಟ್ ಆದ್ರೆ ಇಲ್ಲಿ ಇರುವಂತ ಒಂದು ರಹಸ್ಯಮಯ ಜಾಗ ತುಂಬಾ ಅದ್ಭುತ ಮತ್ತೆ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಬಟ್ ಆದ್ರೆ ವಿಚಿತ್ರವಾದಂತ ಒಂದು ಕೆಲವೊಂದು ಶಬ್ದಗಳು ಕೇಳಿ ಬರ್ತಾನೆ ಇದೆ. ಆಲ್ರೆಡಿ ನಿಮ್ಗೆ ಕೇಳಿಸ್ತಾ ಇದ್ದೇನೆ, ಅರ್ಥ ಆಯ್ತಾ? ದಯವಿಟ್ಟು ಹೆಡ್ಫೋನ್ ಹಾಕೊಂಡು ಇದನ್ನ ಆಲಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಅಲ್ಲಿ ನೋಡ್ತಾ ಇದೀರಲ್ಲ, ಅಲ್ಲಿ.
ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಏನೋ ಒಂದು ವಿಚಿತ್ರವಾಗಿ ಶಬ್ದಗಳು ಬರ್ತಿತ್ತು. ಅದೇ ರೀತಿ ಏನೋ ಇರುವಂತೆ ಭಾಸ ಆಗ್ತಿತ್ತು. ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರುವಂತೆ ನಮ್ಗೆ ಅನಿಸ್ತಿತ್ತು. ಬಟ್ ಆದರೆ ಅಲ್ಲಿ ಏನೋ ಒಂದು ವಿಚಿತ್ರವಾದ ಒಂದು ರೂಪವನ್ನು ಕಂಡು ನಾವು ಓಡೋದಕ್ಕೆ ಶುರು ಮಾಡ್ದೋ. ಬಟ್ ಆದರೆ ಈ ಜಾಗ ಅಂತೂ ತುಂಬಾ ವಿಚಿತ್ರ ಅನ್ನಿಸ್ತು. ಇನ್ನೊಂದು ನೆನ್ಪಿಟ್ಕೊಳ್ಳಬೇಕಾಗಿರುವಂಥ ಒಂದು ಮಾಹಿತಿ ಏನಪ್ಪಾ ಅಂದ್ರೆ, ನಿಮ್ಮ ಮೈಂಡ್ ಸೆಟ್ ಹೇಗಿರುತ್ತೋ ಅದೇ ರೀತಿ ನಿಮ್ಮ ದೇಹನೂ ಸಹ ವರ್ತನೆ ಮಾಡುತ್ತೆ, ಅದೇ ರೀತಿ ನಿಮ್ಮ ಮನಸ್ಸು ಸಹ ವರ್ತನೆ. ಇದನ್ನ ದಯವಿಟ್ಟು ಮರ್ಯಾದೆ ರೀ. ನೀವು ಆದಷ್ಟು ಈ ವಿಡಿಯೋನ ಬೇರೆ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡೋದನ್ನ ಮರಿಬೇಡಿ.